ಆಮ್ ಆದ್ಮಿ ಹದಿನಾಲ್ಕರಲ್ಲಿ ಲೀಡ್, BJP ಹದಿನಾರರಲ್ಲಿ ಲೀಡ್, Congress ಒಂದರಲ್ಲಿ ಲೀಡ್.
ಚುನಾವಣೆಯಲ್ಲೂ ಕೂಡ
ಅತಿಶಿ ಮತ್ತೆ ಲೀಡಿಂಗ್ ಬಂದರು. ಹಾಲಿ ಸಿಎಂ, ದೆಹಲಿಯ ಹಾಲಿ ಸಿಎಂ ಅತಿಶಿ ಮರ್ಲೇನಾ ಕಲ್ಕಾಜಿಯಲ್ಲಿ ಲೀಡಿಂಗ್ಗೆ ಬಂದಿದ್ದಾರೆ ಅವರು. ಹದಿನಾರರಲ್ಲಿ BJP ಕಾಣಿಸ್ತಾ ಇದೆ, ಹದಿನಾಲ್ಕರಲ್ಲಿ ಆಮ್ ಆದ್ಮಿ ಪಕ್ಷದ ಲೀಡ್ ನಾವು ನೋಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಅನೇಕ ಸಮೀಕ್ಷೆಗಳು, ಸುಮಾರು ಏಳು ಸಮೀಕ್ಷೆಗಳು BJP ಗೆಲ್ಲುತ್ತವೆ ಅಂತಲೂ, ಸುಮಾರು ನಾಲ್ಕು ಸಮೀಕ್ಷೆಗಳು ಆಮ್ ಆದ್ಮಿಗೆ ಅವಕಾಶ ಇದೆ ಅಂತಲೂ ಕೂಡ ಈಗ ಒಂದು ಭವಿಷ್ಯ ನೋಡಿದ್ದೇವೆ. ಕಂಟಿನ್ಯೂ ಮಾಡಿ ನಟರಾಜ್ ಗೌಡ.
ಇಲ್ಲ, ನಾನು ಅದೇ ಹೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಸಿ, ಆ ಸೆಕ್ಯುಲರ್ ವೋಟ್ಗಳು ಇಲ್ಲ, ನೀವು ಪರ್ಯಾಯ ಬೇರೆ ಆಮ್ ಆದ್ಮಿ ಆಗಲಿ, ಬಿ ಎಸ್ ಪಿ ಆಗಲಿ, ಬೇರೆ ಸಿ ಪಿ ಎಮ್ ಆಗಲಿ, ಕಮ್ಯುನಿಸ್ಟ್ ಆಗಲಿ ಅಲ್ಲ ಅಂತ ನಮಗೆ ಒಂದು ಸೂಚನೆಯನ್ನು ಕೊಟ್ಟಿದೆ ಲೋಕಸಭಾ ಚುನಾವಣೆಯ ರಿಸಲ್ಟ್ಸ್.
ಹ್ಮ್
ಉತ್ತರ ಪ್ರದೇಶದಿಂದ ಹಿಡಿದು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ನಮಗೆ ಆ ಮತದಾನ ಮತದಾರರು ವೋಟ್ ಕೊಟ್ಟಿದ್ದಾರೆ.
ಹ್ಮ್
ಈಗಿರಬೇಕಾದ್ರೆ ಹೌದು, ಈ ಬಾರಿ ಅಲ್ಲಿ ದೆಹಲಿಯಲ್ಲಿ ಬದಲಾವಣೆ ಯಾವ ರೀತಿನಾರು ಆಗಲಿ, ಯಾವ ರೀತಿಯ ರಿಸಲ್ಟ್ ಬಂದರೂ ಪರವಾಗಿಲ್ಲ, ನಾವು ನೇರವಾದ ಪೈಪೋಟಿಯನ್ನು ಕೊಡಬೇಕು ಅಂತ ಹೇಳಿ ಚುನಾವಣೆಯನ್ನು ಮಾಡಿದ್ದೀವಿ.
ಹ್ಮ್ ಓಕೆ.
ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಿದ್ವಲ್ಲ, ನಾವು ಅದನ್ನು ಆ ಥರ ಮಾಡಲಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿ ಜೆ ಪಿನ ಎಲ್ಲಿ ಸೋಲ್ಸ ಸಾಧ್ಯ ಆಗುತ್ತೆ ಆ ಕಡೆ ಓಟ್ ಹಾಕಿ ಅಂತ ನಾವು ಕರೆ ಕೊಟ್ಟಿದ್ವಿ. ಈ ರೀತಿ ಆ ರೀತಿ ಇಲ್ಲ,
ಇಲ್ಲ, ಕ್ಯಾಂಡಿಡೇಟ್ ಎಲ್ಲ ಇದ್ರ ನಿಮಗೆ ಡೆಲ್ಲಿಲಿ? ಎಪ್ಪತ್ತು ಜನ ಸಿಕ್ಕಿದ್ರು ನಿಮಗೆ?
ಕ್ಯಾಂಡಿಡೇಟ್ ಇದ್ದಾರೆ, ಕ್ಯಾಂಡಿಡೇಟ್ಗಳಿದ್ದಾರೆ, ಕ್ಯಾಂಡಿಡೇಟ್ಗಳು ಕೊರತೆ ಆಗಲ್ಲ, ಕಾರ್ಯಕರ್ತರಿದ್ದಾರೆ.
ಎಪ್ಪತ್ತು ಜನ ಸಿಕ್ಕಿದ್ರು.
ಆದರೆ
ತಲೆ ತಲೆ ಎಣಿಕೆ ಬೇರೆ, ನಾಯಕರ ಎಣಿಕೆ ಬೇರೆ ನಟರಾಜ್ ಗೌಡ್ರೆ.
ಈಗ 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 ಒಂದು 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 ರಮಾಕಾಂತ್ ರಮಾಕಾಂತ್ ಚುನಾವಣೆಯಲ್ಲಿ ಏನು ಗೊತ್ತಾ, ಸೋಲ್ತೀವಿ ಗೆಲ್ತೀವಿ ಅದು ಮುಖ್ಯ ಅಲ್ಲ.
ನಾಯಕರ ಎಣಿಕೆ ಬೇರೆ, ತಲೆ ಎಣಿಕೆ. ಒಂದು ನಿಮಿಷ, ಒಂದು ನಿಮಿಷ ಗೌಡ್ರ. ಹಾಂ ಹಾಂ ಓಕೆ. ಹ್ಞೂ
ಚುನಾವಣೆ ಗೆದ್ದು ಅಧಿಕಾರ ಇದ್ರೆ ಮಾತ್ರ ಜನಸೇವೆ ಮಾಡಿ ಸಾಧ್ಯ.
ಯಾ ಸಿ ಎಂ ಕ್ಯಾಂಡಿಡೇಟ್ ಯಾರು ನಿಮ್ಮಲ್ಲೀಗ?
ನಮ್ಮ ಆ ಥರ ನಾವು ಘೋಷಣೆ ಮಾಡಿಲ್ವಲ್ಲ, ಆ ಥರ ಘೋಷಣೆ ಮಾಡಿದೀವ?
ಓಕೆ. ಹ್ಞೂ ಓಕೆ.
ಮುಂಚೆ ಘೋಷಣೆ ಮಾಡಿದ್ವಾ ಯಾವಾಗಾದರೂ?
ಹ್ಞೂ ಹ್ಞೂ ಓಕೆ.
ಕರ್ನಾಟಕದಲ್ಲಿ ಘೋಷಣೆ ಮಾಡಿದ್ವಾ, ಇಲ್ಲ ದೆಹಲಿಯಲ್ಲಿ ಘೋಷಣೆ ಮಾಡಿದ್ವಾ? ಘೋಷಣೆ ಮಾಡಲ್ಲ.
ಏ ಯಾರಿಗೂ ಗೊತ್ತಿರಲ್ಲ ಕರ್ನಾಟಕದಲ್ಲಿ ಯಾರು ಅಂದ್ಬಿಟ್ಟು, ಯಾರಿಗೂ ಸೀಕ್ರೆಟಾಗಿ ಇಟ್ಬಿಟ್ಟಿದ್ರಿ ನೀವು ಹಂಗಾದ್ರೆ.
ಈಗ ಈಗ ನಾಯಕತ್ವ, ಈಗ ರಮಾಕಾಂತ್ ಈಗ ನಾಯಕತ್ವ ಬಳಸ್ಕೊತಾರೆ ಜನ, ಆಯಿತಾ?
ಓಕೆ.
ನಮ್ಮಲ್ಲಿ ಇವಾಗಲೂ ಕೂಡ ಒಂದು ಡಜನ್ ಇದೆ ಹೆಚ್ಚಿಗೆ ಮುಖ್ಯಮಂತ್ರಿ ಆಗೋ ಅರ್ಬ ಅರ್ಹತೆ ಇರ್ತಕ್ಕಂಥವ್ರು ಅವರೇ. ಈಗ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಬರ್ತೀವಿ ಅಂತ ಹೇಳ್ತೀವಲ್ಲ, ಮತ್ತೆ ಅವಾಗ ಇಪ್ಪತ್ತೆಂಟು ಹದಿನೈದು ಜನ ಇದ್ದಾರೆ ಆ ಅರ್ಹತೆ ಇರ್ತಕ್ಕಂಥವ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ
ದೆಹಲಿನಲ್ಲೂ ಕೂಡ ನಮಗೆ ಮುಖ್ಯಮಂತ್ರಿ ಇವರೇ ಆಗ್ತಾರೆ.
ಹದಿನಾಲ್ಕು ಹದಿನಾಲ್ಕು BJP ಹದಿನಾಲ್ಕು ಹದಿನಾಲ್ಕು, ಈಗ ಹನ್ನೆರಡು ಹದಿನಾಲ್ಕು ಆಯಿತು. ಆಮ್ ಆದ್ಮಿ ಫೇವರಲ್ಲಿ ಹನ್ನೆರಡು, BJP ಫೇವರಲ್ಲಿ ಹದಿನಾಲ್ಕು ಸ್ಥಾನಗಳ ಒಂದು ಲೀಡಿಂಗ್ ನಾವು ನೋಡ್ತಾ ಇದ್ದೀವಿ. Congress ಒಂದರಲ್ಲಿ ಲೀಡನ್ನು ನಾವು ನೋಡ್ತಾ ಇದ್ದೀವಿ. ನಾನಿದೀಗ ವಿಜಯ್ ಕೂಡ ನಮ್ಮ ಜಾಯ್ನ್ ಆಗಿದ್ದಾರೆ, ರಾಜಕೀಯ ವಿಶ್ಲೇಷಕರು. ಸ್ವಾಗತ ನಿಮಗೆ ವಿಜಯ್ ಅವರೇ. ನಾನು ಹಾಂ ಪ್ಲೀಸ್ ಪ್ಲೀಸ್ ಹಾಂ ಹ್ಞೂ
ನಾನು ಕಂಟಿನ್ಯೂ ಮಾಡಿಬಿಡ್ತೀನಿ. ನಮಗೆ ಶೂನ್ಯ ಆಗುತ್ತೋ ಇಲ್ಲ ಆರು ಏಳು ಬರ್ತೀವೋ, ಆದರೆ ಚುನಾವಣೆ ಮಾಡಲೇಬೇಕು. ಚುನಾವಣೆ ಮಾಡಬೇಕಾದ್ರೆ ಚುನಾವಣೆಯಲ್ಲಿ ನಾವು ಹೇಳ್ತೀವಲ್ಲ, ಜನ ಯಾರು ಪರವಾಗಿದ್ದಾರೆ, ಯಾರು ಗೆಲ್ತಾರೆ.
ಫ್ರಾಂಕ್ಲಿ ಫ್ರಾಂಕ್ಲಿ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಈಗ ಏನಾಗುತ್ತೆ, ಒಂದು ಸೇಡಿಗೆ ಬಿದ್ದುಬಿಟ್ರ ನೀವು, ನೀವು ಮಾಡಿದ್ದೀರಿ ನಾವು ಮಾಡ್ತೀವಿ ಅಂದರೆ ಏನಾಗುತ್ತೆ ನಟರಾಜ್ ಗೌಡ್ರೆ, ಈಗ ಆಯಿತು, ಈಗ ಮನೆಯಲ್ಲಿ ಒಂದೆರಡು ಮಕ್ಕಳು, ಒಂದು ಮಗು ಏನೋ ಕೀಟೆ ತೀಟೆ ಮಾಡಿಬಿಡುತ್ತೆ, ಕೀಟ್ಲೆ ಮಾಡಿಬಿಡುತ್ತೆ.
ಇಲ್ಲ ಇಲ್ಲ ಅದಲ್ಲ, ಆ ವಿಷಯ ಅಲ್ಲ.
ತಂದೆ ಸ್ಥಾನ ತಾನೇ ನಿಮ್ಮದು, ಲಾಂಗೆಸ್ಟ್ ಸರ್ವೈವಲ್ ಪಾರ್ಟಿ ತಾನೇ ತಮ್ಮದು. ಹಾಗಿದ್ದಾಗ ನೀವು ಅದನ್ನು ದೆಹಲಿ ಮಟ್ಟಕ್ಕೂ ಆ ಕೀಟ್ಲೆಯನ್ನು ನೀವು ಹೇಳ್ಕೊಂಡು ಹೋಗಿ ನೀವು ಕೀಟ್ಲೆ ಶುರು ಮಾಡ್ಕೊಂಬಿಟ್ರಾ?
ಈಗ ಇದನ್ನು ಈಗ ಇದು ಇದು ನಾನು ಕೀಪ್ ನಾನು ನಾನು ಸಿ ಇಲ್ಲ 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 ಇಲ್ಲ
ಇರ್ಬೋದು, ನಾನು ಅಲಗಳಿತಿಲ್ಲ, ಆಮ್ ಆದ್ಮಿ ಅಲಗಳಿಲ್ಲ ನಾನು. ಅವ್ರು ನಾನು ಬರ್ತೀನಿ ದೆಹಲಿ, ಇದು ಗುಜರಾತಿಗೆ ಬಂದರೂ ಬರ್ತೀನಿ, ನಾನೇ ಗೆದ್ದು ಬಿಡ್ತೀನಿ, ಸಿ ಎಂ ಆಗ್ಬಿಡ್ತೀನಿ ಅಂತ ಇದ್ರು.
ಇಲ್ಲ ನೀವು ನೀವು ಆ ಪದ ಏನು ಬೇಕಾದ್ರೂ ಉಪಯೋಗಿಸಿ.
ಇದೇ ಕೇಜ್ರಿವಾಲ್ ಗುಜರಾತ್ಗೂ ಸಿ ಎಂ ಆಗ್ಬಿಡ್ತೀನಿ ಅಂತ.
ನಾನು ಹೇಳ್ತೀನಿ, ಚುನಾವಣೆ ಮಾಡೋಂಥದ್ದು, ಚುನಾವಣೆ ಮಾಡಬೇಕಾದಂಥ ಗುಣಲಕ್ಷಣಗಳೇ ರಾಜಕೀಯ ಪಕ್ಷಗಳ ಗುಣಲಕ್ಷಣಗಳು.
ಓಕೆ ಓಕೆ ಹ್ಞೂ ಹ್ಞೂ
ರಾಜಕೀಯ ಪಕ್ಷವಾಗಿ ನೀವು ನಿಂತಿರ್ತಕ್ಕಂಥ ಸಿದ್ಧಾಂತಕ್ಕೆ ಸಿದ್ಧಾಂತಕವಾಗಿ ನಿಮ್ಗೆ ಯಾರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಕಾರ್ಯಕರ್ತರಾಗಲಿ ನಾಯಕರಾಗಲಿ, ಅವ್ರಿಗೋಸ್ಕರ ಚುನಾವಣೆ ಮಾಡಬೇಕಾಗ್ತದೆ, ಜನತೆಗೋಸ್ಕರ ಚುನಾವಣೆ ಮಾಡಬೇಕಾಗ್ತದೆ. ನಾವು ಕೈ ಕಟ್ಟಿ ಕೂತ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ.
ಓಕೆ ಹ್ಞೂ
ಮುಂದಕ್ಕೆ ಈಗ ಆಮ್ ಆದ್ಮಿ ಪಾರ್ಟಿ ಇಡೀ ದೇಶದಲ್ಲಿ ಈ ರೀತಿಯಾಗಿ ಏಳಿಗೆಯನ್ನು ಕಾಣುತ್ತೆ ಅಂತ ಯಾರು ಗೊತ್ತಿರಲಿಲ್ಲ.
ಹ್ಞೂ
ಚುನಾವಣೆ ಅದು ಸೆಕ್ಯುಲರ್ ವೋಟ್ ತಗೊಂಡೇ ಆಗಿದ್ದು.
ಹ್ಞೂ
ಕೇಜ್ರಿವಾಲ್ ಅವರು ಕೂಡ, ನಾವು ಲೋಕಸಭಾ ಚುನಾವಣೆಯಲ್ಲಿ ಕೇಜ್ರಿವಾಲ್ ನಮಗೂ ಬಹಳ ಭಿನ್ನತೆಗಳಿದ್ದಾವೆ.
ಓಕೆ.
ಆದರೂ ಕೂಡ ನಾವು ಕೆಲವು ಸಾಮ್ಯತೆ ಇರತಕ್ಕಂಥ ವಿಷಯಗಳಿಗೆ ಚುನಾವಣೆ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಹಾಕೊಂಡು ನಾವು ಚುನಾವಣೆಗೆ ಹೋಗಿ ಲೋಕಸಭಾ ಚುನಾವಣೆಯಲ್ಲಿ.
ಹ್ಞೂ ಫೈನ್.
ಇವತ್ತು ಕೂಡ ನಾವು ಹೇಳ್ತೀವಲ್ಲ, ಕೇಜ್ರಿವಾಲ್ ಅವರು ಬಹಳ ಕಡೆ ರಾಜ್ಯಗಳಲ್ಲಿ ಚುನಾವಣೆ ಮಾಡಿದ್ದಾರೆ, ಬಿಜೆಪಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೋಸ್ಕರನೇ ಚುನಾವಣೆ ಮಾಡಿದ್ದಾರೆ, ಅವ್ರನ್ನ ಗೆಲ್ಸ್ಕೊಳ್ಳೋಕ್ಕೋಸ್ಕರ ಚುನಾವಣೆ ಮಾಡಿದ್ದಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ದೆಹಲಿಯಲ್ಲಿ ಮಾತ್ರ ಪ್ರೋ ಸಿ ಇದೊಂಥರ ಬೇರೆ ವರ್ಷನ್ ಆಫ್ BJP.
ಅಂದರೆ ಈಗ ಜೈಲಿಗೆ ಹಾಕಿದ್ದಕ್ಕೆ ಗಿಫ್ಟ್ ಕೊಡ್ತಾ ಇದ್ದಾರೆ ಕೇಜ್ರಿವಾಲ್ ಅವರು.
Kejriwal ಅವರು ಕೇಜ್ರಿವಾಲ್ ಅವರು ಈಗ ಕೇಜ್ರಿವಾಲ್ ಅವರು ಇನ್ನೊಂದು ಆಮ್ ಆದ್ಮಿ ಪಾರ್ಟಿ ಇದೆಯಲ್ಲ, it's a different version of B J P, it's a different version of B J P.
ನಾನು ಜೈಲಿಗೆ ಹಾಕಿ ಒಳ್ಳೆ ಕೆಲಸ ಮಾಡಿದ್ರಿ, ಲಾಭ ತಗೊಳ್ಳಿ ಇದರಿಂದ ಅಂತ. Okay, ಹ್ಞೂ
And ಮೋ ಕೇಜ್ರಿವಾಲ್ ಅವರು ನೋಡಿ, ನಾನು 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 ಈಗ ಹೇಳ್ದಲ್ಲ ನಿಮಗೆ,
ಈಗ ಒಕ್ಕೂಟದಿಂದ ಆಚೆ ಹಾಕ್ಬಿಟ್ರೆ ನೀವು ಡಿಫ್ರೆಂಟ್ ವರ್ಷನ್ ಪಾರ್ಟಿ ನೀವ್ಯಾಕೆ ಇಟ್ಕೊಂಡಿದ್ದೀರಿ ಇಂಡಿಯಾ ಕೂಟದಲ್ಲಿ? ಉಚ್ಚಾಟನೆ ಮಾಡಿದ್ರ ನಮ್ಗೆ ಈ ಕೂಟದಿಂದ ನೀವು ಉಚ್ಚಾಟನೆ ಮಾಡಿದ್ರ?
ರಮಾಕಾಂತ್, ನಮಗೂ ಅವ್ರಿಗೂ ಭಿನ್ನತೆ ಇದೆ, ನಮಗೂ ಅವ್ರಿಗೂ ಬಹಳ ಮತಭೇದಗಳಿದ್ದಾವೆ.
ಭಿನ್ನತೆ ಬೇರೆ ಸ್ವಾಮಿ. ನೀವು ಹೇಳ್ತಾ ಇರೋದು ಅವ್ರನ್ನ ಮ್ಯಾಚ್ ಮ್ಯಾಚ್ ಫಿಕ್ಸರ್ ಅಂತ ಇದ್ರಿ ಇಂಡೈರೆಕ್ಟ್ಲಿ ನೀವು.
ಈಗ ನೀವು ಕೇಳಿಸ್ಕೊಳ್ಳಿ, ನಾನು ಹೇಳ್ತೀನಿ, ಮತಭೇದಗಳು ಬಹಳ ಇದ್ದಾವೆ. ಆದರೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಈ ದೇಶಕ್ಕೆ ಒಂದು ಪರ್ಯಾಯ ಬೇಕು, ಕೆಲವು ಸಾಮ್ಯತೆಗಳನ್ನ ಇಟ್ಕೊಂಡು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಇಟ್ಕೊಂಡು ಜೊತೆಗೆ ಹೋಗಿದ್ದೀವಿ. ಲೋಕಸಭಾ ಈ ವಿಧಾನಸಭಾ ಚುನಾವಣೆ ಆ ಥರ ಮಾಡೋ ಅಗತ್ಯ ಇಲ್ಲ.
ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಯಾವುದು?
Okay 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 fine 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 fine.
ಪ್ರಣಾಳಿಕೆ ಪ್ರಣಾಳಿಕೆ ಅಂತ
ಇದೀಗ ವಿಜಯ್ ಜಿ ವಿಜಯ್ ಜಿ ಈಗ ನನ್ನ ಪ್ರಶ್ನೆ
ಅಲ್ಲ, ಅದರಲ್ಲಿ ಒಂದು ಎರಡು ಹೇಳಿ
ಇದೆ ಇದೆ ಮಾಡೋಣ.
ಇಲ್ಲಿ ದೆಹಲಿ ಅಂತ ಬಂದಾಗ ಮೂರು ಕ್ವಶನ್ ಬರುತ್ತೆ.
ಕೇಳಿ.
ಒಂದು, ಹತ್ತು ವರ್ಷಗಳ ಗ್ಯಾರಂಟಿ ಬೇರೆಯವ್ರು ಕಂಪೇರ್ ಮಾಡಿಕೊಂಡ್ರೆ, ಇದು ಹಳೆ congress ಗ್ಯಾರಂಟಿಗಳು, ನಾವು ಸ್ಕೂಲ್ ಮಾಡಿದ್ವಿ, ಅಣೆಕಟ್ಟು ಮಾಡಿದ್ವಿ, ನಾವು ಬ್ಯಾಂಕ್ಗಳು ಮಾಡಿದ್ವಿ, ಇದೊಂದು ಒಂದು ಕಾಲಘಟ್ಟ ಸರಿದೋಯ್ತು. ತಮಿಳುನಾಡು ಇಡ್ಲಿ ಕೊಟ್ಟೆ, ಅಕ್ಕಿ ಕೊಟ್ಟೆ, ಪಂಚೆ ಸೀರೆ ಹಂಚ್ತಾ ಇದ್ದೆ, ಇದೊಂದು ಒಂದೊಂದು ಭಾಗ ಅದು. ಈಗ ಮಾಡ್ರನ್ ಆಗಿ ಬಂದಾಗ ಆಮ್ ಆದ್ಮಿ ಪಾರ್ಟಿ ಹೊಸ ಹೆಜ್ಜೆ ಅದು. ನಾನು ಶಿಕ್ಷಣ, ನೀರು, ವಿದ್ಯುತ್ ಅನ್ನೋ ಅದೊಂದು. ಇದಕ್ಕೆ ಈ ಬಾರಿ ಒಲಿತಾನೆ ಅಂತ ನಿಮ್ಗನ್ಸುತ್ತಾ? Point number one. Point number two, ಜೈಲ್ಗೆ ಹೋಗಿದ್ದ ವಿಚಾರ ಅಂತ ಆಗುತ್ತಾ ಅಂತ point number T two. Point number three ಅಂತ ಬಂದಾಗ ನಂದು ಇಡೀ ವಿಚಾರದಲ್ಲಿರೋದು ಈ ಇಂಡಿಯಾ ಕೂಟದಿಂದ ಮತ್ತು ಈ aap ನಾವು ಒಟ್ಟಿಗೆ ಇದ್ದೀವಿ ಅಂತಾರೆ, ಒಟ್ಟಿಗೆ ಇಲ್ಲ ಅಂತಾರೆ. ಇದು ನಂಬುತ್ತಾನ ಮತದಾರ? ಇವತ್ತು ಏನು ಸ್ಥಿತಿಲಿ ದೆಹಲಿ ಇದೆ ಅಂತ?
ಒಳ್ಳೆ ಪಾಯಿಂಟ್ ಹೇಳಿದ್ರಿ. ನಮ್ಮ ನಟರಾಜೇಗೌಡರದ ವಾಗ್ವೈಖರಿ ತುಂಬ ಚೆನ್ನಾಗಿರುತ್ತೆ, ಆದರೆ ವಾಸ್ತವಾಂಶ ಬಿಟ್ಟು ದೂರ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆಂದರೆ congress ವಿಷಯಕ್ಕೆ ಬರೋದಾದರೆ it is a suicide by Congress.
ಹ್ಞೂ Okay.
First time Kejriwal ಅವರು ಎಲೆಕ್ಷನ್ ನಿಂತಾಗ ಇವ್ರೇನು ಮಾಡೋದು, congress ನವರು ಎಂಟೈರ್ ಮುಸ್ಲಿಂ ಸಮುದಾಯ ವೋಟ್ನ ಕಂಪ್ಲೀಟು congress ಬಿಟ್ಟು ಇವರು ಬಿ ಜೆ ಆಮ್ ಆದ್ಮಿ ಬಿಟ್ಕೊಟ್ರು.
ಹ್ಞೂ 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 ಹ್ಞೂ.